ಚಂಚಗಾರ ಕೊಡ.
ಸಂಜೆ ಕೊಟ್ಟವಣ.
ಏನಿಲ್ಲ ಬೇರೆ ಕೇಳಕ ಏನಲ್ಲ, ಖಾಲಿ ಯಾರೇ ಕೇಳಿ ಮಾರ.
ಅಯ್ಯೋ.
ಏ ಅಲ್ಲ, ಹೋಯ್ತ ಬಿಡುವ ಮರೆಯ.
ಎಷ್ಟು ಕೇಳದ ಎಷ್ಟು ಕೇಳದವರು?
ಅಲ್ಲ, ಹೋಯ್ತೇವ್ ನಾವು.
ಅವ್ರು ಒಂಬತ್ತು ಸಾವಿರದ ನೂರು.
ಒಂಬತ್ತು ಸಾವಿರ ಮುನ್ನೂರು.
ಯಾರ ತೀಡಿ ಮನುಷ್ಯರಲ್ಲ.
ಇವ್ರದ್ದು
ಇವ್ರದ್ದು ಒಂಬತ್ತು ಸಾವಿರದ ನೂರು ಇವ್ರದ್ದು ಇವ್ರದ್ದು ಹತ್ತುವರೆ ಇವ್ರದ್ದು.
ಅಲ್ಲ,
ಹತ್ತುವರೆ, ಒಂಬತ್ತು ಸಾವಿರ ನೂರು.
ಚಂಚಗಾರ
ಬಸವನಗಡಿ
ಇಲ್ಲ, ಒಂದ್ ರೂಪಾಯಿ ಇಲ್ಲ, ಎರಡು ರೂಪಾಯಿ ಐತಿ.
ಫ್ರೆಂಡ್ಸ್, ಇವತ್ತು ದುಗ್ಗತ್ತಿ ಮಾರ್ಕೆಟಿಗೆ ಬಂದಿ ನೋಡ್ರಿ. ದುಗ್ಗತ್ತಿ ಮಾರ್ಕೆಟ್ ಟೋಟಲ್ ತಂಡ ನೋಡ್ರಿ. ಲೆನ್ಸ್ ಕ್ಲೀನ್ ಮಾಡ್ತೀನಿ. ಶ್ರಾವಣ ನಡೆಯುತ್ತೆ ನೋಡ್ರಿ, ಹಂಗಾಗಿ ಮರಿ ಭಾಳ ಕಡಿಮೆ ಬಂದವು, ತಗೊಳಲ್ಲ. ಯಾರು ತಗೊಳೋದ್ರೆ ಈಗ ಒಳ್ಳೇದೈತೆ ನೋಡ್ರಿ ತಗೊಳೋರಿಗೆ. ಟೋಟಲಿ ಮಾರ್ಕೆಟ್ में माले ಬಂದಿಲ್ಲ. अभी श्रावण चल रहा बोल के बहुत माल कम आया। और दूसरी बात क्या है, परचेस करने वाले को थोड़ा अच्छा है अभी। ಜೋನಿ ಎಷ್ಟು ಜೋಡಿ? ಇಪ್ಪತ್ತಾರೂವರೆ ನೋಡ್ರಿ. ಹೆಂಗೈತೆ ಬಜಾರಿಗೆ? ಒಂಡಾ ತಗೊಳಾರಿಗೆ ತಗೊಳಾರ ಪಾಡೈತಲ್ಲ, ಮೇಸರಿಗೆ ಚೆನ್ನಾಗೈತಿ.
ಅಯ್ಯೋ, ಅವರು ಬೀಗರ್ ಮಾಡಿ ಬೇಕಾರೆ ಅವರು ತೊಂದರೆ.
ಇದೊಂದು ಚೆನ್ನಾಗಿ ನೋಡ್ರಿ. ಪ್ರಶಾಂತ, ಎಷ್ಟಿದೆ ರೇಟ್? ಎಷ್ಟಿದೆ? ತೀಸ್ಪಾಟ್ ಮೂವತ್ತೆಂಟು ಸಾವಿರ ರೂಪಾಯಿ ಐತೆ ನೋಡ್ರಿ. ಎರಡಲ್ಲೂ ಭಾರಿ ಸೈಜ್ ಐತಿ. ಒಂದು sixty sixty five K G ಬರ್ತೈತಿ. ಇದು ನಿಮ್ದೇನೆ? ನಾಲ್ಕಲ್ಲ. ಎಷ್ಟಿದೆ ರೇಟ್? ಮುಟ್ಬೇಡ, ಮರಿ ಮುಟ್ಬೇಡ. ಹಾಂ, ಫೈನಲ್ ಇಪ್ಪತ್ತೈದು. ಪರವಾಗಿಲ್ಲ, ಇದು ಚೆನ್ನಾಗಿದೆ. ಇದು ಬೇಕಂದ್ರೆ ನಾಳೆ ನಿಮಗೆ ಇದ್ರೊಳಗೂ ಸಿಗ್ತೈತೆ ನೋಡ್ರಿ, ರಾಣಿಮ್ದ್ರೊಳಗೂ ಸಿಗ್ತೈತೆ ನೋಡ್ರಿ. ರಾಣಿಮ್ದ್ರಿಗೆ ಬರ್ತಾನೆ. ಹಾಂ, ನಾಳೆ ರಾಣಿಮ್ದ್ರ ಇರೋದು ನಾಳೆ. ಇಲ್ಲ, ಮ ರಾಣಿಮ್ದ್ರ ಇಲ್ಲ, ಅಲ್ಲಿ ಮಾರ್ಕೆಟ್ ಇಲ್ಲ ಅಂತ ಹೇಳಿ ನಾಳೆ ಹೋಗಲ್ಲ, ಹರಪನಹಳ್ಳಿ ಹೋಗ್ತಾನೆ ನೋಡ್ರಿ. ಹರಪನಹಳ್ಳಿಗೆ ಬರ್ರಿ. ಹಾಂ, ಯಾವ್ದು? ಎಷ್ಟಕ್ಕೆ? ಮೂವತ್ತು ಸಾವಿರ ನೋಡ್ರಿ. ಎಂಥ ಒಳ್ಳೆ ರೇಟ್ ಐತೆ ನೋಡ್ರಿ ಇದು. ಎರಡು ಸೇರಿ ಮೂವತ್ತು ಸಾವಿರ ಆಗುತ್ತೆ. ಮರಿ ನೋಡ್ರಿ ಎಷ್ಟು ದೊಡ್ಡ ದೊಡ್ಡದಾವು. ಮೂವತ್ತು ಸಾವಿರ ರೂಪಾಯಿ ಆಗಿದೆ. ಹೇಳ, ಮೂವತ್ತು ಸಾವಿರ ರೂಪಾಯಿ ಆಗಿದೆ. ಪಾಡ ಹಂಗಂದ್ರೆ. ಈಗ ಶ್ರಾವಣ ಐತೆ ಅಂತ ತಗೊಳರಿ, ಒಳ್ಳೆ ರೇಟ್ ಐತೆ ನೋಡ್ರಿ. ಹಾಂ ಪುನೀತ, ಅಲ್ಲೊಂದು ಒಂದು ಚೆನ್ನಾಗೈತವ್ರಿ. ಮಾದೇಶಣ್ಣ ನಮಸ್ತೆ, ಆರಾಮಿದ್ರಿ? ಹ್ಞೂ, ಇಲ್ಲೊಂದು ಚೆನ್ನಾಗಿದೆ ನೋಡ್ರಿ, ಇದೊಂದು ಚೆನ್ನಾಗಿದೆ ನೋಡ್ರಿ. ಮೊನ್ನೆ ಯಾರ್ಯಾರು ತಂದಿರಲ್ಲ? ಹ್ಞೂ, ನಾಲ್ಕಲ್ರಿ, ಎಂಟಲ್ ರೇಟ್ ರೀ?
ಮೂವತ್ತೆರಡಕ್ಕೆ ಕೊಟ್ಟಾರ ನೋಡಿ.
ಮೂವತ್ತೆರಡಿಗೆ ಕೊಟ್ಟಾರ.
ನೀನ್ ಹಂಗಂದ್
ಮೂವತ್ತೆರಡು ಸಾವಿರ ರೂಪಾಯಿಗೆ ಸೇಲ್ ಆಗಿದ್ದಾವೆ. ನೀವು ಬೋಡ ಕುರಿ ಭಾರಿ ಮಟನ್ ಬರ್ತಾವು. ಮಟನ್ ಟೇಸ್ಟ್ ಒಳಗೆ ಜವಾರಿ ಬಿಟ್ರೆ ಮತ್ತೆ ಯಾವ್ದು ಹೇಳಕ್ಕೆ ಹೋಗ್ಬಿಟ್ರಿ ನೀವು. ಮಟನ್ ಒಳಗೆ ನಂಬರ್ ಒನ್ ಅಂದರೆ ಕರಿ ಮರಿನೇ. ಮತ್ತೇನು ರೀ ಮಾದೇಶಣ್ಣ, ಎಷ್ಟು ಮಾರೀರಿ?
ಎಷ್ಟು ಮಾಡಿಲ್ಲ ಹಂಗ ನಿಂತ್ಕೊಂಡು ನೋಡಿ ದಾವಣಿ
ನೋಡ್ರಿ, ಇವ್ರು ದುಗತಿ ಒಳಗೆ ಇವರೇ ಜಾಸ್ತಿ ಮಾರೋದು, ಇವರೇ ಒಂದು ಮರಿ ಮಾರಿಲ್ಲ.
ಇಲ್ಲ ಐತೆ ನೋಡಪ್ಪ ದಾವಣಿ ದಾವಣಿ ಹಿಡಿಬೇಕಪ್ಪ ಮತ್ತೆ.
ಹಾಂ ಹೌದು.
ಬರೀ ಹದಿನ ಹದಿಮೂರು ರಂಗ್ ಕೊಡ್ತಾರ ಅಂತ ಹೇಳು.
ಇವು ಇವು ಓಸು ಹದಿಮೂರು ಸಾವಿರ ರೂಪಾಯಿಂದ ಕೊಡ್ತಾರೆ. ಓಸುಗೋಸ್ತು ಅಂದರೆ ಓಸುಗೋಸ್ತು ಅಂದರೆ ಅಲ್ಲ, ಓಸುಗೋಸ್ತು ಅಂದರೆ ಹದಿಮೂರು ಸಾವಿರ ರೂಪಾಯಿ. ಇದನ್ನು ಬಂತ ಇದನ್ನು ಬಂತಂದ್ರೆ ನಾನೇ ಹಾಕಂತಿದ್ದಲ್ಲ ಮತ್ತೆ.
ಇಲ್ಲ, ಅದನ್ನ ಬಿಟ್ಟು ಅಂದ್ರಪ್ಪ ಅಂದ್ರೆ ಅದು ಇವಾಗ ಹದಿಮೂರುವರೆ ಹಂಗೆ.
ಹ್ಞೂ ಹ್ಞೂ ಇಲ್ಲಿ ನೋಡ್ಕೊಳ್ರಿ, ಓಸು ಕೋಸ್ತು ಅಂದರೆ ಮೇಸರಿಗೆ ಚೆನ್ನಾಗಿದೆ ನೋಡ್ರಿ ಫಾರ್ಮ್ ಗೀಮೂರಿಗೆ. ಅದು ಅದನ್ನು ಹಾಕಂದ್ರೆ ಹದಿಮೂರುವರೆ ಅಂತ ನೋಡ್ರಿ, ದೊಡ್ಡದು ಹಾಕಂದ್ರೆ. ಹೌದಾ? ಹೌದು. ಮಾದೇಶ್ವರ ಮುಖ ನೋಡ್ಕೊಳ್ರಿ. ತಡ್ರಿ ಮಾದೇಶ, ಹಂಗೆ ಹಂಗೆ ನೋಡಿ ನಿಂತ್ಕೊಳ್ರಿ. ಇವತ್ತು ನಿಮ್ದಾಗ ಓಸುಗೋಸ್ತು ಅಂದ್ರೆ ಹದಿಮೂರು ಸಾವಿರ ರೂಪಾಯಿ ನೋಡ್ರಿ, ಚೆನ್ನಾಗೈತಿ. ಹ್ಞೂ ಯಾರ ಫಾರ್ಮ್ ಸರಿಗೆ ತೊಗೊಂಡಿದ್ರೆ ನೋಡ್ಕೊಳ್ರಿ ಬೇಕಾದ್ರೆ. ನಾಳೆ ರಾ ಇದಕ್ಕೆ ರಾಣಿಮ್ದ್ರ ಹೋಗ್ತೀರಣ್ಣ? ಇಲ್ಲ, ಹಾವೇ ರಾಣಿಮ್ದ ಹಾವೇ ಹರಪನಹಳ್ಳಿ ಹೋಗ್ತೀರಿ. ಹರಪನಹಳ್ಳಿ ಹೋಗ್ತಾರೆ ನೋಡ್ಕೊಳ್ರಿ. ಹದಿಮೂರು ಸಾವಿರ ರೂಪಾಯಿ. ಇದು ದೊಡ್ಡ ಮರಿ ಒಂದು ಹಾಕಂದ್ರೆ
ಹದಿಮೂರುವರೆ.
ಹದಿಮೂರುವರೆ ನೋಡ್ಕೊಳ್ರಿ ಬೇಕಾದ್ರೆ. ಹೋಸು ಕೋಸದಾವು. ಯಾರ ತಗೊಳೋರಿದ್ರೆ ಮುಂದೆ ಬಂದು ತಗೊಳ್ರಿ. ಈಗ ರೇಟ್ ನೋಡ್ರಿ, ಶ್ರಾವಣ ಎಲ್ಲ ಹಂಗೆ ತಂಡ ಐತೆ. ಇವು ಎರಡು ಮರಿ ಭಾರಿ ಸಾಲಿಡ್ ಅದಾವ ನೋಡ್ರಿ. ಇದು ನೋಡ್ರಿ ಹಂಗೈತೆ ಬೆಂಕಿ ಮರಿ, ಭಾರಿ ಹೈಟ್ ಲೆಂತ್ ಬೀಸ್ ಭಾರಿ ಮರಿ ಐತಿ. ಏನಪ್ಪ ಅಂದ್ರೆ ಕೊಂಬೆ ಏನ ಹ್ಞೂ ಮರಿ ಭಾರಿ ಚೆನ್ನಾಗೈತಿ. ಏಯ್ ಹಂಗೆ ಕ್ಯಾಮ್ರಾ ಮುಟ್ಟಬಾರ್ದು. ಏನು ರೇಟ್ ಇದಾವ್ರಿ ಅಣ್ಣಾರೇ? ಏನು ರೇಟ್ ಇದಾವ್ರಿ? ಆರೂವರೆ. ಯಾವ ಊರ್ರಿ? ಹರಪನಹಳ್ಳಿ. ಆರೂವರೆ ಸಾವಿರ ರೂಪಾಯಿ ನೋಡ್ರಿ. ಎಲ್ಲ ಹರಪನಹಳ್ಳಿ ಮರಿ. ಹರಪನಹಳ್ಳಿ ಏನಪ್ಪ ಅಂದರೆ ಸಣ್ಣ ಸೈಜ್ ಮರಿ ಅಲ್ಲ, ಹಂಗಾಗಿ ರೇಟು ಕಡಿಮೆ ಅವು ಸೈಜ್ ಒಳಗೆ. ಇಲ್ಲಿ ಇಲ್ಲಿ ಬಿತ್ತ ಇಲ್ಲ. ನಮಸ್ತೆ ಅಜಮಾನ್ರ, ಆರಾಮಿದ್ರಿ? ಹಾಕೊಂಬಂದಿಲ್ರಿ? ಏನು ಮಾಡ್ತೀರಿ ಮತ್ತೆ? ಮಾರ್ಕೆಟ್ ತಂಡ ಆಯ್ತು, ಏನು ಹಾಕೊಂಬರ್ತೀರಿ? ಮಾರ್ಕೆಟ್ ಟೋಟಲ್ ತಂಡ ಆಯ್ತು ನೋಡ್ರಿ. ಸಾಡೆ ಚಾರ್ ನಾಲ್ಕೂರಿ ಮೇಕೆ, ನಾಲ್ಕೂರಿ ಸಾಡೆ ಚಾರ್ ಅಂದ್ರೆ ನಾಲ್ಕೂರಿ. ಏನಣ್ಣ ಸಿಂಗ್ ಸಿಂಗಲ್ ರೇಟ್ ಇವು? ಹಾಂ, ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಒಂದೊಂದು. ಜವಾರಿ ಫೀಮೇಲ್ಸ್ ಅದಾವ ನೋಡ್ರಿ. ಇವು ಕೇಳಂದಾಡ ಏನು ಫಾರ್ಮ್ ಒಳಗೆ ಮೆಸಿದ್ನ ಅಣ್ಣ ಇವೆಲ್ಲ ನೀವೇ ಹೊಡಿಬೇಡ ಹೊಡಿಬೇಡ. ಹೊನ್ನಳ್ಳಿ ಅವು. ಏನು ರೇಟ್ ರೀ ಇವು?
ಓ ಹದಿನಾರು ಸಾವಿರ
ಹದಿನಾಲ್ಕು ಸಾವಿರ ರೂಪಾಯಿ. ಯಾವ ನಿಮ್ದು?
ಬೆಂಡಿಗೆ.
ಬೆಂಡಿಗೇರಿ. ಬೆಂಡೆಕಾಯಿ ಜಾಸ್ತಿ ತಿಂತೀರಲ್ಲಿ? ಬೆಂಡೆಕಾಯಿ ಜಾಸ್ತಿ ತಿಂತಾರ ಏನಂತ ಅಲ್ಲಿ
ಏ ಬೆಂಡೆಕಾಯಿ ಅಷ್ಟ ಅಲ್ಲ, ಎಲ್ಲ ತರಕಾರಿ ಬೆಳಿತಾರೆ.
ತರಕಾರಿ ಬೆಳೀತಾರೆ. ಬೆಂಡಿಗೇರಿ ಅಂದ್ರೆ ಅದಕ್ಕೆ ಬೆಂಡೆಕಾಯಿ ಜಾಸ್ತಿ ತಿಂತಾರೆ ಏನ್ರಿ ಅಲ್ಲೇ ಅಂದೆ. ಅಲ್ಲಿ ಅಲ್ಲೇ ಹಂಗಾಗಿ ಅದೇ ಹೆಸರು ಬಿದ್ದೈತಿ
ಅವಾಗ ಬೆಂಡೆಕಾಯಿ ಜಾಸ್ತಿ ಬೆಳೆಸಿದಾರ ಅಲ್ಲಿ.
ಅಲ್ಲಿ. ಓ, ಹಂಗಾಗಿ ಅದೇ ಹೆಸರು ಬಿದ್ದೈತಿ
ಅವಾಗ ನಮಗೆ ಗೊತ್ತಿಲ್ಲ ಆ ಕಾಲದಲ್ಲಿ.
ಆ ಕಾಲ ಒಳಗೆ. ಹೌದು ಹೌದು, ಅವು ಏನು ಜಾಸ್ತಿ ಇತ್ತು ಅದೇ ಹೆಸರು ಬಿದ್ದುಬಿಟ್ಟೈತಿ ಬೆಂಡಿಗೇರಿ. ಓಕೆ.
ಅವತ್ ನೀನ್ ಒಂದ್ ರೂಪಾಯಿ ಏರ್ಸ್ಯಾರ.
ಹ್ಞೂ, ಏನು ರೇಟ್ ಇದಾವೆ ಇವು ಸೌಕರ್ಯ?
ನಮಸ್ಕಾರ.
ನಮಸ್ತೆ.
ವರಿ ಹೇಳ್ತಾನ ಒಂಬತ್ತುವರೆ.
ಹ್ಞೂ, ಹದಿನಾಲ್ಕುವರೆ ಹೇಳದಾರ ನೋಡ್ರಿ ಅಣ್ಣಾರ. ಓಕೆ, ಸಾಡೆ ವಾರ ಅಂದರೆ ಕೊಡ್ತಾರೆ, ಹನ್ನೆರಡುವರೆ ಅಂದರೆ ಕೊಡ್ತಾರೆ ನೋಡಿ.
ಸಾಡೆ ಬಾರ ಆದ್ರೆ ಕೊಡ್ತಾನಣ್ಣ.
ಓಕೆ, ಏನು ರೇಟ್ ಇದಾವ? ಹನ್ನೊಂದು ಹನ್ನೊಂದುವರೆ. ಓಸು ಗೋಸು ಅಂದರೆ ಇನ್ನೂ ಕಡಿಮೆ ಆಗ್ತಾವು. ಹೇಳೋ ರೇಟ್ ಹನ್ನೊಂದುವರೆ ಇದಾವೆ. ಓಸು ಗೋಸು ಅಂದರೆ ಇನ್ನೂ ಕಡಿಮೆ ಆಗ್ತಾವು. ವ್ಯಾಪಾರ ಬಂದು ಮಾಡ್ಕೋಬೇಕು. ಏನು ರೇಟ್ ಇದಾವೆ ರೀ ಅಣ್ಣಾರೆ? ಏನು ರೇಟ್ ಇದಾವೆ ರೀ? ಹನ್ನೆರಡುವರೆ. ಓಸು ಗೋಸು ಅಂದರೆ ಹನ್ನೊಂದುವರೆ ಅಂದರೆ ಓಸು ಗೋಸು ಕೊಡೋದು. ಓಕೆ.
ಹರ್ಷ ಕೊಡ್ರ.
ಹಳೋ ಒಬ್ಲೇಶಿ ನಮಸ್ತೆ.
ಎಷ್ಟಿಗೆ ಆಯ್ತು? ಹಾಂ, ಹದಿನಾಲ್ಕು ಸಾವಿರ ರೂಪಾಯಿ ನೋಡ್ರಿ ಅಲ್ಲಿ, ಹದಿನಾಲ್ಕು ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ಟಾರ ನೋಡ್ರಿ. ಮಾರ್ಕೆಟ್ ಎಷ್ಟು ತಂಡ ಇದೆ ಅಂದರೆ ಭಾಳ ತಂಡ ಐತಿ. ಇಲ್ಲಿ ಮಹೇಶ್ ಅಣ್ಣ ಅಂತ ಕೇಳ ನೋಡ್ರಿ, ಮಾರ್ಕೆಟ್ ತಂಡ ಐತಿ. ಶ್ರಾವಣ ಜವಳ ಮರಿ ಹೆಂಗಿದಾವ ಅಂತ ನೋಡೋಣ. ಹಾಂ ತಡ್ರಿ ಒಂದು ನಿಮಿಷ ತಡ್ರಿ ಜನ ಬನ್ನಿ. ಏ ಮಹೇಶ್ ಅಣ್ಣ ಏನು ರೇಟ್ ಇದಾವ್ರಿ
ಶುಕ್ರ ಎಂಟು ಎಂಟೂವರೆ.
ನೋಡ್ರಿ? ಎಂಟು ಎಂಟೂವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ ಅಣ್ಣ. ಸ್ವಲ್ಪ ಇಲ್ಲಿ ನೋಡ್ರಿ, ಎಲ್ಲ ಜವಾರಿ ಮರಿ ಇದಾವ ಪಕ್ಕ. ಅದು ನೋಡ್ರಿ ಹೆಂಗೈತಿ ಮರಿ,
ಸೌಕರ್ಯ ಮಾಡಿದ್ರು ಅವ್ರು ಯಾರು ಲಕ್ಷ್ಮಣ್.
ಮರಿ ಸಾಲಿಡ್ ಇದಾವ. ಯಾರ ಬರೋದಿದ್ರು ದುಗ್ಗತಿ ಮಾರ್ಕೆಟ್ಗೆ ಬಂದ್ರೆ ಇಲ್ಲಿ ಎಂಟ್ರೆನ್ಸ್ ಇರ್ತಾರೆ ನೋಡ್ರಿ, ಅವ್ರ ಗಾಡಿ ಎಂಟ್ರೆನ್ಸ್ ಐತಿ. ಅವರು ಅವ್ರ ಅಣ್ಣ ಅವ್ರ ಅಳಿಯ ಮಹೇಶ್ ಅಣ್ಣ ಎಂಟು ಎಂಟೂವರೆ ಹೇಳತ್ತಾರ ನೋಡ್ರಿ. ಓಸ್ ಗೋಸ್ ತೊಂದ್ರೆ ಹಾಂ ಅದ್ರೊಳಗೆ ಏನಾರು ಕಡಿಮೆ ಆಗತ್ತೆ ಮಹೇಶ್ ಅಣ್ಣ?
ಲಾಟಿ ಲಾಟಾರು ಕಮ್ಮಿ, ನೂರು ಇನ್ನೂರು ರೂಪಾಯಿ ಕಮ್ಮಿ ಕೊಡ್ತಾರೆ.
ಇನ್ನೂ ನೂರು ಇನ್ನೂರು ರೂಪಾಯಿ ಲಾಟ್ ಲಾಟ್ ಅಂದ್ರೆ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತಾರೆ ನೋಡ್ರಿ. ಬೇರೆ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ಮಹೇಶ್ ಅಣ್ಣ ಕಡೆ ಸ್ವಲ್ಪ ಕಡಿಮೆನೆ. ತಿಂದ ಇದಾವೆ ಏನೇನಿಲ್ಲ ಇಲ್ಲ ನೋಡ್ರಿ. ಕೆಸರು ಮಳಿ ಬಂದು ಎಲ್ಲ ಚಾಪಾಡಿ ಆಗ್ಬಿಡೈತಿ.
ಏನ್ ಮಾಟ ಸೋಮವಾರ ಹೋಯ್ತಾನಲ್ಲ, ಅದ್ರಾಗ ಬೇಕಾದ್ರೆ ನೂರು ರೂಪಾಯಿ ಜಾಸ್ತಿ.
ನಿಂಗ ಏನು ರೇಟ್ ಇದಾವು? ಹಾಂ ಜೋಡಿ ಅಣ್ಣ
ಸುಮಾರಿನ ಸಾಹೇಬ್ರೆ, ಅವು ಚೇ ಹಜಾರ್ ಸೌದಂಗ ಆಗಿದಾವು.
ಮಸ್ ಯಾಕೆ ಸುಳ್ಳು ಅಂತೀಯ?
ಚೇ ಮರಿ, ಚೇ ಮರಿ, ಚೇ ಬಕ್ರ,
ಎಷ್ಟು ಎಷ್ಟು?
ಏ ಕಾಲ ಬಕ್ರ, ಆ ದೋ ಬಿಳೆ ಬಕ್ರ, ಏನ ಕೆಂಪು ಬಕ್ರ,
ಹಾಂ ಓಕೆ. ಕೆಂಪಗ ಕೆಂಪಗ ಓಸು ಗೋಸು ಆರು ಸಾವಿರ ಇನ್ನೂರಿಂದ ಮುಗ್ದಾವ ಸಿದ್ದಣ್ಣ.
ಕೆಂಪು ಬಕ್ರ ಅದು.
ಹ್ಞೂ ಆಗಲಿ ಸಿದ್ದಣ್ಣಗೆ ಮುಗ್ದಾವ ನೋಡ್ರಿ. ಈಗ ತಗೊಂಡೋಗಿ ಪೈಲೋನ್ ಮಾಡ್ತಾರೆ ಅದಕ್ಕೆ. ಮೇಸದೊಳಗೆ ಒಂದು ವಿಡಿಯೋ ಮಾಡಿದ್ದೆ ಸಿದ್ದಣ್ಣದು. ಇವರು ಮತ್ತು ಇವರು ನಾಗಪ್ಪ ಭಾರಿ ಮೇಸ್ತಾರ.
ನಾಗಪ್ಪ ದೋಸ್ತು, ಚಡ್ಡಿ ದೋಸ್ತು, ಪಾರ್ಟ್ನರ್.
ಚ ಚಡ್ಡಿ ದೋಸ್ತು ಪಾರ್ಟ್ನರ್ ಅಣ್ಣ ತಮ್ಮ ಇಬ್ರು. ಹೌದು ಭಾರಿ ಮೇಸ್ತಾರ ಅವ್ರು. ಅದಕ್ಕೆ ಒಂದು ವಿಡಿಯೋನು ಮಾಡಾಕಿದ್ದು ನಾನು, ಯಾರ ಕಡೆ ಫಾರ್ಮ್ಸ್ ಒಳಗೆ ಮೇಸಕ್ಕಾಗ್ತಿಲ್ಲ, ಕೆಟ್ಟವು ಮರಿ ಇದ್ರೆ ಓಕೆ, ನಿಮ್ಮ ಕೈಯಿಂದ ಏನಾರ ಡಿಸೀಸ್ ಬಂದವು ಮರಕ್ಕಾಗ್ತಿಲ್ಲ ಅಂದರೆ ನಾನು ಸಿದ್ದಣ್ಣ ನಂಬರ್ ಹಾಕಿದ್ದೆ, ಇನ್ಸ್ಟಾಗ್ರಾಮ್ ಒಳಗೆ ಹಾಕಿನಿ, ಫೇ ಇದ್ರೊಳಗೆ ಹಾಕಿನಿ, ಫೇಸ್ಬುಕ್ ಒಳಗೆ. ಅದ್ರೊಳಗೆ ಹೋದ್ರೆ ಐತೆ ನೋಡ್ರಿ ನಂಬರ್ ಐತಿ ಸಿದ್ದಣ್ಣ. ಬೇಕಾ ಸಿದ್ದಣ್ಣ ಕಾಲ್ ಮಾಡ್ಕೊಳ್ರಿ. ಯಾರ ಫಾರ್ಮ್ಸ್ ಅವ್ರು ಕೊಡತ್ತಾರ ಅಂದರೆ ಬೇಕಾ ಸಿದ್ದಣ್ಣ ಕಾಲ್ ಮಾಡ್ಕೊಳ್ರಿ. ಸಿದ್ದಣ್ಣ ಬಂದು ಅಲ್ಲೇ ಅವ್ರ ಗಾಡಿ ತಗೊಂಡು ಅವರೇ ಬಂದು ಹೋಯ್ತಾರೆ.
ಫಾರಮ್ನ್ಯಾಗ ಕಬ್ಬಣ ಸಾಮಾನು ಸತಿಗೆ ಬಿಡೋದಲ್ಲ, ಅದನ್ನು ತಗೊಂಡ್ ಬರ್ತೇವೆ ಅಂದ್ರಿ.
ಅಂದರೆ ಯಾರ ಫಾರ್ಮ್ ಸೇಲ್ ಮಾಡಿದ್ರು ತೊಗೊಂತೀರಿ ಸಿದ್ದಣ್ಣ ನೋಡ್ರಿ ಸಿ ಯಾರು.
ಹಾ, ಕಬ್ಬಣ ಸಾಮಾನ, ಮ್ಯಾಟ್, ಅವೇನು ಸಾಮಾನು ಇರ್ತಾವ ಅಷ್ಟು ಸಾಮಾನನ್ನು ತಗೊಂಬರ್ತೇವೆ.
ಹ್ಞೂ ಈಗ ನೋಡ್ರಿ ಯಾರಿಗಾರ ಫಾರ್ಮ್ ನಡ್ಸೋಕಾಗ್ತಿಲ್ಲ, ಫಾರ್ಮ್ ಕೊಡೋದ್ರ ಅಂದ್ರು ಬೇಕಾ ಸಿದ್ದಣ್ಣ ತಗೊಂತಾರೆ ನೋಡ್ರಿ. ಸಿದ್ದಣ್ಣ ನಂಬರ್ ಐತಲ್ಲ ನಾನು ಕೊಟ್ಟೇನಿ.
ಬರೀ ಮರಿ ಒಂದೇ ಅಲ್ಲ.
ಹ್ಞೂ ಹಂಗಂದ್ರೆ ಒಂದ್ಸಲ ಹೇಳ್ಬಿಡ್ರಿ, ಯಾಕಂದ್ರೆ ಒಬ್ಬೊಬ್ಬರೇ ಫೇಸ್ಬುಕ್ ಇರಲ್ಲ, ಇನ್ಸ್ಟಾಗ್ರಾಮ್ ಇರಲ್ಲ, ನೀವು ಒಂದ್ಸಲ ನಂಬರ್ ಹೇಳ್ಬಿಡ್ರಿ.
ಹಾ, ಎಪ್ಪತ್ತೆರಡು ಎಪ್ಪತ್ತೆರಡು ಐವತ್ತೊಂಬತ್ತು ಮೂವತ್ತೆರಡು ನಲ್ವತ್ತೊಂಬತ್ತು ನಲ್ವತ್ತೆರಡು.
ಸುಮ್ಮನಿರ. ಹ್ಞೂ
ಹಾ, ಇದು ಕಾಂಟ್ಯಾಕ್ಟ್ ಮಾಡ್ರಿ.
ನಲ್ವತ್ತೆರಡು ಸಿದ್ದಣ್ಣ ಅಂತ, ಸಿದ್ದಣ್ಣ ಅಂತ.
ಅಣ್ಣ ಅವರು ಮೇಸಕ್ ಬರ್ತಾರಂದ್ರ ಅವ್ರನ್ನ ಕರ್ಕೊಂಡ್ ಬರ್ತಾರ ಅವ್ರು.
ಹ್ಞೂ ಅದು ಅದನ್ನು ಮಾಡ್ತೀರಾ?
ಇಲ್ಲ ಮೇಸಾಕ್
ಸುಮ್ಮನೆ ಯಾಕೆ ಹೇಳ್ತೀಯ? ಏ ಏ ಹುಚ್ಚ ಏನೇನೇ ಹುಚ್ಚಿದು.
ಯಾರಿಗಾರ ಫಾರ್ಮಿಂದ ಐಟಮು, ಫಾರ್ಮ್ ಗೀಮಿಂದ ಐಟಮ್ ಎಲ್ಲ ಕೊಡೋದಿದ್ರೆ. ರವಿ ಏನು ರೇಟ್ ಇದಾವ ರವಿ? ಬಿಡು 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 ಬಿಡು, ಮರಿ ಬಿಡು ಬಿಡು, ಮರಿ ಬಿಡ ರವಿ. ಏನು ರೇಟ್ ಇದಾವೆ?
ಎಂಟೂವರೆ ಅಣ್ಣ.
ಎಂಟೂವರೆ. ನಿನಗೂ ಸೇರಿ ಐದೈದು ಸಾವಿರ ರೂಪಾಯಿ ಕೊಡ್ತೀಯ?
ಹಾಂ, ನನ್ನ ಸೇರಿ
ಅಲ್ಲ, ಐದೈದು ಸಾವಿರ ಕೊಡ್ತೀಯ?
ಏಳುವರೆ ಸಾವಿರ ರೂಪಾಯಿ.
ಏಳು ಸಾವಿರ ರೂಪಾಯಿ. ಒಂದು ಆರು ಆರು ಸಾವಿರದಿಂದ ಆರೂವರೆ. ಹಾಂ, ಆರೂವರೆಯಿಂದ ಬರ್ತಾನೆ ನೋಡ್ರಿ. ಎಂಟು ಸಾವಿರ ಅಂದ ಆರೂವರೆಯಿಂದ ಒಂದು ಮೇಕೆ ನೋಡ್ರಿ. ಎರಡು ಎರಡು ಮರಿ ಇದಾವೆ ತಡ್ರಿ ಇಲ್ಲಿ.
ಹೋತಾಗ ಹೆಣ್ಮರಿ ಅಲ್ಲ ಕೇಳಿ, ಒಂದು ಹೋತ ಒಂದು ಹೆಣ್ಮರಿ ಒಂದು.
ಅಣ್ಣಾರು ಕೇಳತ್ತಾರ ತಡ್ರಿ. ಓತಾ ಒಂದು ಹೆಣ್ಣು ಮರಿ. ಏನಂತ ರೇಟ್ ರೀ ಸೌಕರ್ಯ?
ಇವ ಹದಿನೆಂಟುವರೆ ಸಾವಿರ ಹೇಳಿವೆ, ಅವ್ರು ಹದಿನೈದು ಸಾವಿರ ಕೇಳಕತ್ತಾರೆ.
ಹದಿನೆಂಟುವರೆ ಸಾವಿರ ರೂಪಾಯಿ. ಪರವಾಗಿಲ್ಲ, ಹದಿನೆಂಟು ಸಾವಿರ ರೂಪಾಯಿ, ಹದಿನಾರು ಸಾವಿರ ರೂಪಾಯಿ. ಏನು ರೀ ಸರ್ ನಿಮ್ಮದು?
ಕಾಳಿಂಗ
ಕಾಳಿಂಗ. ಓಕೆ, ಕಾಳಿಂಗ ಅಣ್ಣವ್ರದ್ದು ಹೆಸರು.
ಒಂದು ದಿವಸ ಬರೀಂಗಿಲ್ಲ, ಬರೀ ಹಿಡಿಯೋದು ಮಾಡೋದು. ಕೇಳ್ರಿ.
ಹದಿನೆಂಟು ಸಾವಿರ ಹದಿನಾರಕ್ಕೆ ಕೊಡ್ತಾರೆ.
ಹಾಂ,
ಏ ಏನು ರೀ ಹಿಂಗೆ ಅಂತೀರಿ ನೀವು?
ಇಲ್ಲ ಬರ್ತದೆ, ಹದಿನಾಲ್ಕು ಸಾವಿರ ಬಂದರೆ ಬಿಡ್ತದೆ.
ಹದಿನಾಲ್ಕು ಬಂದರೆ ಬಿಡ್ತೀರಿ. ಅಲ್ಲ, ಏನಾಗಲಿ ಅಂದ್ರೆ ಏನಂದ್ರಲ್ಲ,
ಹದಿನೆಂಟು ಸಾವಿರ ಅಲ್ಲ, ಏನು ಕಾಳಿಂಗಿಲ್ಲ ಮಾಡಂಗಿಲ್ಲ ಹಂಗೆ.
ಕಾಳಿ ಕಾಳಿಂಗ ಅಂತ ಹೆಸರು ಕೇಳೋದಕ್ಕೆ ಕೇಳತ್ತೀರಾ ಏನಂತ? ಇಲ್ಲ, ವಿಡಿಯೋ ವಿಡಿಯೋ ಹೆಸರು ಕೇಳ್ಬೇಕು ಅದಕ್ಕೆ. ಓಕೆ, ಇಲ್ಲ ಐತೆ ನೋಡ್ರಿ. ಫೀಮೇಲ್ಸ್ ಇದಾವು. ಮಾರ್ಕೆಟ್ ಎಲ್ಲ ಫಿನಿಶ್ ಆಗಿದೆಲ್ಲ. ಅವ್ರು ಯಾಕೆ ನನ್ನ ಥರ ಅಂದರೆ ಕಾಳಿಂಗ ಅಂತ ವಸತಿ ಹೇಳೋದಕ್ಕೆ ಕೆರೆಗೊಡ್ಡ ಅಲ್ಲೇನ್ರಿ ಅಂತ ಹೇಳಿ ಕಾಣಿಸಿದ್ದಾರೆ. ಹಂಗಾಗಿ ಹೇಳ್ಬೇಡಪ್ಪ ಅಂತ ಜಲ್ದಿ ಹೇಳದಾರ. ಈ ಕಡೆ ಎಲ್ಲ ಕಟಿಂಗ್ ಪರ್ಪಸ್ ಅದಾವ. ಇಲ್ಲೊಂದು ಸ್ವಲ್ಪ ಮರಿ ಇದಾವ ನೋಡ್ರಿ ಇಲ್ಲಿ. ಏನು ರೇಟ್ ಇದಾವಣ್ಣ ಇವು?
ಆರು ಸಾವಿರ ಅಂದ್ರೆ ಒಯ್ಯಕ್ ಹೋಲ್ರಿ.
ಆರು ಸಾವಿರ ರೂಪಾಯಿ ಅಂದ್ರೆ ಒಯ್ಯಾಗತ್ತಿಲ್ಲ.
ಹ್ಞೂ
ಒಂದು ನಾಲ್ಕು ಸಾವಿರ ರೂಪಾಯಿ ಕೊಡ್ತೀವಿ ಹೊಸು.
ಅಯ್ಯಯ್ಯೋ ಯಪ್ಪ, ಆ ಸಂಬಳದ ಆಳ ಅವಕ್ಕೆ ಏನು ಕೊಡ್ಬೇಕು?
ಎಷ್ಟು ಮಾತಾಡ ಅವ್ರು? ಆರು ಅಂದ್ರೆ ಒಯ್ಯಾಗತ್ತಿಲ್ಲ, ಏಳುವರೆ ಒಯ್ಯಪ್ಪ ಅಂತೆ. ಹಾಂ, ಎಷ್ಟು ಫೈನಲ್ ಆಗ್ತದಣ್ಣ?
ಆರು ಸಾವಿರದ ಇನ್ನೂರು ಆರು ಬಿಡ್ತಾವಣ್ಣ.
ಆರು ಸಾವಿರ ಎಂಟು. ಮತ್ತೆ ಈಗ ನೀವು ಅಂದ್ರಲ್ಲ ಆರು ಸಾವಿರ ಅಂದ್ರೆ ಯಾರು ಒಯ್ಯತ್ತಿಲ್ಲ ಅಂತ.
ವ್ಯಾಪಾರ ಅರವತ್ತೆಂಟು ಹೇಳ್ಯಾವಿ.
ಅಲ್ಲಣ್ಣ, ಅರವತ್ತೆಂಟು ಅಂದ್ರೆ ಆರು ಸಾವಿರ ಅಂದ್ರೆ ಯಾರು ಒಯ್ಯಾಗತ್ತಿಲ್ಲ ಅಂದ್ರಲ್ಲ, ಗಿರಾಕಿ ಇಲ್ಲ ಅಂತ.
ಒಯ್ಯಾಕತ್ತಿಲ್ಲ ಅಣ್ಣ, ಗಿರಾಕಿಲ್ಲ.
ಓಕೆ, ಒಂದು ಫೈನಲ್ ಆರು ಸಾವಿರನೇ ಬಂದರೆ ಬಿಡ್ತೀರಿ.
ಹಾಂ, ಫೈನಲ್ ಆರು ಸಾವಿರ.
ಏನು ಹೆಸರು ನಿಮ್ಮದು?
ಹೊನ್ನಪ್ಪ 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 ಹುಣ್ಸಿಗಟ್ರಿ ಸರ್.
ಹನುಮಪ್ಪ. ಹೊನ್ನಪ್ಪ. ಓಕೆ, ಯಾವೂರು? ಹುಣ್ಸಿಗಟ್ಟಿ ಹೊನುಮ ಹೊನ್ನಪ್ಪ. ಓಕೆ, ಹೊನ್ನಪ್ಪ ಗೌಡ್ರು ಅಂತ ನೋಡ್ರಿ. ಆರು ಸಾವಿರ ಬಂದರೆ ಬಿಡ್ತಾರಂತೆ. ಒಂದು ಲೈವ್ ವೇಟ್ ಒಳಗೆ ಒಂದು ಹದಿನಾಲ್ಕು ಹದಿನೈದು ಕೆ ಜಿ ಮಟ್ಟ ಇದಾವೆ ನೋಡ್ರಿ.
ಗಿರಾಕಿಲ್ಲ.
ಗಿರಾಕಿ ಇಲ್ಲ ಅನ್ನೋದ್ರ ಶ್ರಾವಣದಿಂದ ಹಿಂಗೆ ತಂಡ ಆಯ್ತು ವ್ಯಾಪಾರ. ಫ್ರೆಂಡ್ಸ್, ಇವತ್ತಿಂದ ವೀಡಿಯೋ ಹೆಂಗೆ ಕಾಣಿಸಂತ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಿಗೆ ಫಾಲೋ ಮಾಡಿರಿ. Thank you friends.